ಇಲ್ಲಿ ಕಾಣ್ತಾ ಇರುವಂಥ ಈ ಚಿತ್ರ ಶ್ರೀ ಕ್ಷೇತ್ರ ಚೌಡೇಶ್ವರಿ ಅಮ್ಮನವರ ಕ್ಷೇತ್ರವಾಗಿರುವಂಥ ಗೌಡಿಗೆರೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುವಂಥ ಚನ್ನಪಟ್ಟಣದಿಂದ 18 ಕಿಲೋಮೀಟ್ರ್ ಆಗುತ್ತೆ. ಮದ್ದೂರಿನಿಂದ ಬರ್ತೀನಿ ಅಂದರೆ 20 ಕಿಲೋಮೀಟ್ರ್ ಆಗುತ್ತೆ. ನೇರವಾಗಿ ಚನ್ನಪಟ್ಟಣದಿಂದ ಬಸ್ ಸೌಕರ್ಯನೂ ಕೂಡ ಇದೆ. ಸಾಕಷ್ಟು ಜನರು ಇತ್ತೀಚೆಗೆ ಭೇಟಿ ನೀಡುವಂಥ ಒಂದು ಶಕ್ತಿಶಾಲಿ ಪವಾಡದಿಂದ ಕೂಡಿರುವಂಥ ಮಾತೆ ಅಂತ ಹೇಳಿದರೆ ಈ ಚೌಡೇಶ್ವರಿ ಮಾತೆ. ಈ ಚೌಡೇಶ್ವರಿ ಮಾತೆಯ ದೇವಸ್ಥಾನದ ದರ್ಶನ ಮಾಡಿಕೊಂಡು ಅಲ್ಲಿ ಹರಕೆಗೆ ಕಾಯನ್ನು ಕಟ್ಕೊಂಬಂದವರು ಸಾಕಷ್ಟು ಜನ ಒಳಿತಾಗಿದೆ ಅಂತ ಹೇಳಿ ಭಾವಿಸ್ತಾರೆ. ನಾವು ಕೂಡ ಅಲ್ಲಿಗೆ ಭೇಟಿ ನೀಡಿದ್ವಿ. ಆ ದೇವಿಯ ದರ್ಶನ ಮಾಡಿಕೊಂಡು ಆ ದೇವಿಯ ಮೂರ್ತಿ ಕೆಳಗಡೆ ಒಂದು ವಸ್ತು ಸಂಗ್ರಹಾಲಯ ಎಕ್ಸಿಬಿಷನ್ ಮಾಡಿದ್ದಾರೆ. ಅದು ಮಾತ್ರ ತುಂಬ ಕಣ್ಮನ ಸೆಳೆಯುವಂತೆ ಮಾಡಿದ್ದಾರೆ. ಇಲ್ಲಿ ಕಾಣ್ತಾ ಇದೆ ನೋಡಿ. ಮೊದಲಿಗೆ 50 ರೂಪಾಯಿ ಟಿಕೆಟ್ ತಗೊಂಡು ಹೋಗಬೇಕು. ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶವಿದೆ. ದೊಡ್ಡವರಿಗೆ 50 ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. 50 ರೂಪಾಯಿ ಕೊಟ್ಟು ನೋಡಿದರೂ ಕೂಡ ತುಂಬ ಏನು ಬೆಲೆ ಇದೆ ಅಂತ ಹೇಳ್ಬೋದು. ಮೊದಲಿಗೆ ಪ್ರಾರಂಭದಲ್ಲಿ ನಿಮಗೆ ನವದುರ್ಗೆಯರನ್ನು ಇಲ್ಲಿ ಕೂರಿಸಿರುವಂಥದ್ದು ನೋಡೋದು. ದಸರಾ ಮಹೋತ್ಸವದಲ್ಲಿ ಇದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಇಲ್ಲಿ ನವದುರ್ಗೆಯರ ಹೆಸರನ್ನು ಒಂದೊಂದು ಮೂರ್ತಿಯರನ್ನು ಅಲ್ಲಿ ತೋರಿಸಿರುವುದನ್ನು ನೋಡ್ತೀವಿ. ಸಿದ್ಧಿದಾತ್ರಿ, ಶಿವ ಮತ್ತು ಪಾರ್ವತಿ ಇರುವಂಥದ್ದು. ಹೀಗೆ ನವದುರ್ಗೆಯ ನಾನಾ ಅವತಾರಗಳ ಮೂರ್ತಿಗಳನ್ನು ಅಲ್ಲಿ ತುಂಬ ಸುಂದರವಾಗಿ ಆ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಮೂರ್ತಿಗಳನ್ನು ನೋಡ್ತಾ ಇದ್ದರೆ ಎರಡು ಕಣ್ಣು ಕೂಡ ಸಾಲದು ಅನ್ನೋ ರೀತಿಯಲ್ಲಿ. ಹಾಗೆ ಮುಂದುವರೆದು ಮುಂದುವರೆದು ಒಂದು ಅರ್ಧ ಗಂಟೆ ಒಳಗಡೆ ನಾವು ಆರಾಮಾಗಿ ಈ ದೃಶ್ಯಗಳನ್ನು ನೋಡ್ಕೊಂಡು ಬರ್ಬೋದು. ನಾನು ನಿಮ್ಮ Kannada Mestru, Kannada Mestru ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದೆ ವಿಡಿಯೋ ನೋಡೋಣ. ಹೀಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿ ಹೇಗಿದ್ರು, ಗಣೇಶ ಹೇಗಿದ್ರು ಅನ್ನೋದನ್ನು ಕೈಲಾಸದ ಒಂದು ಮಾದರಿಯನ್ನು ಇಟ್ಕೊಂಡು ಎಷ್ಟು ಅದ್ಭುತವಾಗಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೌದು, ಗಣೇಶನೇ ಪಾರ್ವತಿನೇ ಇದ್ದಾನೆ ಅನ್ನುವಷ್ಟರ ಮಟ್ಟಿಗೆ ಷಣ್ಮುಖನೇ ಅಲ್ಲಿ ಕೈಲಾಸಗಿರಿಯಲ್ಲಿದ್ದಾನೆ ಅಂಥೇಳಿ ಶಿವಲಿಂಗವನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಯಾವುದೋ ಒಂದು ಗವಿಯೊಳಗೆ ನಾವು ಹೋಗ್ತಿದ್ದೀವೇನೋ ಅನ್ನುವಷ್ಟರ ಮಟ್ಟಿಗೆ ನಮಗೆ ಒಂದು ರೀತಿಯ ಫೀಲ್ ಆಗ್ತಾಯಿದೆ. ಹಾಗೆ ಮುಂದುವರೆದು ಮುಂದುವರೆದು ಹೋಗ್ತಾ ಹೋಗ್ತಾ ನಮಗೆ ಈ ಹಿಂದೆ ಹಳ್ಳಿಗಳಲ್ಲಿ ರೈತರು ಅಂದರೆ ಜನರು ತಮ್ಮ ತಮ್ಮ ಕೆಲಸಗಳನ್ನು ಹೇಗೆಲ್ಲ ಮಾಡ್ತಾಯಿದ್ರು, ಸಮಾಜದ ವಿವಿಧ ವರ್ಗಗಳ ಒಂದು ಚಿತ್ರಣವನ್ನು ಈ ಒಂದು ವಸ್ತು ಸಂಗ್ರಹದಲ್ಲಿ ನೋಡ್ಬೋದು. ಅಲ್ಲಿ ಸಾಮಾಜಿಕ ಹೋರಾಟಗಾರರ ಒಂದು ಚಿತ್ರಣವನ್ನು ನೋಡ್ಬೋದು. ಮತ್ತು ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್, ಹೀಗೆ ನಾನಾ ಸ್ವತಂತ್ರ ಹೋರಾಟಗಾರರನ್ನು ಕೂಡ ನಾವಲ್ಲಿ ನೋಡ್ಬೋದು.
ಚಂದ್ರನ ಮೇಲೆ ಹೇಗೆ ನಾವೆಲ್ಲ ಕಾಲಿಟ್ವಿ ಅನ್ನೋದು ಕೂಡ ಏರ್ಕ್ರಾಫ್ಟ್ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ನೋಡ್ಬೋದು. ಮತ್ತು ವಿವಿಧ ಸ್ವತಂತ್ರ ಹೋರಾಟಗಾರರ ಚಿತ್ರವನ್ನು ಕೂಡ ಕೆಳಗಡೆ ಅವರ ಹೆಸರು ಒಂದಿಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮಕ್ಕಳಿಗಂತೂ ಬಹಳ ಉಪಯುಕ್ತವಾಗುತ್ತೆ. ಇದರಿಂದ ಇತಿಹಾಸವನ್ನು ಕೂಡ ತಿಳಿದಂಗಾಗುತ್ತೆ ಮತ್ತು ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳ ಸ್ವತಂತ್ರ ಹೋರಾಟಗಾರರ ಮಾಹಿತಿಯನ್ನು ಕೂಡ ಇದರಿಂದ ತಿಳಿದಂಗೆ ಆಗುತ್ತೆ. ಭಗತ್ ಸಿಂಗನ್ನು ಹೇಗೆಲ್ಲ ನೇಣಿಗೆ ಹಾಕಿದ್ರು ಅಂತೇಳಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೇಗೆ ಆಡಳಿತ ಮಾಡಿದರು ಅನ್ನೋದನ್ನು ಆ ಚಿತ್ರದ ಮೂಲಕ ನೈಜ ಕೆತ್ತನೆ ಮೂಲಕ ಅಲ್ಲಿ ತೋರಿಸಿದ್ದಾರೆ. ಕೊನೆಗೆ ಕರ್ನಾಟಕ ಮಾತೆ ಭುವನೇಶ್ವರಿ ತಾಯಿ ಮತ್ತು ಸಮಾಜದ, ನಾನು ಮೊದಲೇ ಹೇಳಿದಾಗೆ ಸಮಾಜದ ನಾನಾ ವರ್ಗಗಳ ಕುಂಬಾರ ಹೇಗೆ ಮಾಡ್ತಾಯಿದ್ರು, ನೇಕಾರರು ಹೇಗೆ ತಮ್ಮ ಕೆಲಸವನ್ನು ಮಾಡ್ತಾಯಿದ್ರು, ಮತ್ತು ಬಡಗಿಗಳು ತಮ್ಮ ಕೆಲಸವನ್ನು ಹೇಗೆಲ್ಲ ಮಾಡ್ತಾಯಿದ್ರು, ಕೆತ್ತನೆ ಹೇಗೆ ಮಾಡ್ತಾಯಿದ್ರು ಅಂಥೇಳಿ, ಅಕ್ಕಸಾಲಿಗರು ಹೇಗೆಲ್ಲ ಕೆಲಸ ಮಾಡ್ತಾಯಿದ್ರು, ಮತ್ತು ಏನು ಪಾಠ ಪ್ರವಚನ ಹೇಗೆಲ್ಲ ನಡೀತಾ ಇತ್ತು, ಮತ್ತು ಅಲ್ಲಿರುವಂಥ ಒಂದಿಷ್ಟು ಚಿತ್ರಗಳನ್ನು ನೋಡಿದರೆ ನಮಗೆ ನಿಜವಾಗ್ಲೂ ಕೂಡ ಯಾವುದೋ ಹಳ್ಳಿಯ ಸೊಗಡಿಗೆ ಹೋಗಿದ್ವಿ, ಹಳ್ಳಿಯ ವಾತಾವರಣ ಸೃಷ್ಟಿಯಾಗಿದೆ ಅಂತ ಅನ್ನೋದು ನಮಗೆ ಗೊತ್ತಾಗ್ತಿತ್ತು. ನೋಡಿ, ಇಲ್ಲಿ ಕಮಾರರು ಹೇಗೆಲ್ಲ ಮಾಡ್ತಾರೆ ಅಂಥೇಳಿ ಅಕ್ಕಸಾಲಿಗರು ಇರುವಂಥದ್ದು. ನೋಡಿ, ಆಗಿನ ಜನಪದ ಆಟಗಳೇನಿತ್ತು ಆ ಜನಪದ ಆಟಗಳನ್ನು ನಂದಿಯ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ದೇವಿಯನ್ನು ಕೂರಿಸಿರುವಂಥದ್ದು. ವ್ಯವಸಾಯಕ್ಕೆ ಬೇಕಾಗಿರುವಂಥ ನೇಗಿಲು, ಬಿತ್ತನೆಗೆ ಸಾಕಾಗಿರುವಂಥದ್ದು, ರೈತರ ಚಿತ್ರಗಳು, ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರಗಳನ್ನು ಸಹ ನಾವಲ್ಲಿ ನೋಡುವ. ಅಶೋಕ ಚಕ್ರವರ್ತಿ, ಚಾಣಕ್ಯ, ಹೀಗೆ ಪ್ರಸಿದ್ಧ ಮಹಾನ್ ಪುರುಷರ ಚಿತ್ರಗಳ ಕೆತ್ತನೆಯನ್ನು ಕೂಡ ನಾವಲ್ಲಿ ನೋಡ್ಬೋದು. ವಿವಿಧ ವಾದ್ಯ ಮೇಳಗಳು, ಕೊರವಂಜಿ ಕಣಿಯಮ್ಮ ಹೇಗೆಲ್ಲ ಕಣಿ ಹೇಳ್ತಾ ಇದ್ರು ಮನೆ ಮನೆಗೆ ಬಂದು ಅನ್ನೋದನ್ನು ಕೂಡ, ಮತ್ತು ವಿವಿಧ ರೀತಿಯ ಕೆತ್ತನೆಕಾರರು ಹೇಗೆಲ್ಲ ಕೆಲಸ ಮಾಡ್ತಿದ್ರು ಅನ್ನೋದನ್ನು ಶಿಲ್ಪಿಕಾರರ ಚಿತ್ರಗಳಿದೆ. ಕಲ್ಲು ಒಡೆಯವರ ಚಿತ್ರವನ್ನು ಕೂಡ ನಾವಲ್ಲಿ ನೋಡ್ಬೋದು. ಅಡುಗೆ ಮನೆ ಹೇಗಿತ್ತು, ಒಲೆಯಲ್ಲಿ ರೊಟ್ಟಿ ಬೇಯಿಸ್ಕೊಂಡು ಮನೆಯಲ್ಲಿ ಅಜ್ಜಿ ಇರ್ತಾಯಿದ್ರು, ಅದನ್ನೆಲ್ಲವನ್ನು ಕೂಡ ಆ ಚಿತ್ರದಲ್ಲಿ ತೋರಿಸಿದ್ದಾರೆ. ಮತ್ತು ಸಂಗೀತ ಕಾರ್ಯಕ್ರಮ ಹೇಗೆಲ್ಲ ನಡೀತಾ ಇತ್ತು, ರಸಮಂಜರಿ ಅಂಥೇಳಿ, ಮತ್ತು ವರ್ತಕರು ಆ ನಗರದಲ್ಲಿ ಹೇಗೆಲ್ಲ ಕೆಲಸ ಮಾಡ್ತಿದ್ರು ಅನ್ನೋದು ಕೂಡ, ಹತ್ತಿಯಿಂದ ಏನು ಮಾಡುವಂಥದ್ದು, ಸುಣ್ಣದ ಕಲ್ಲು ಹೇಗೆ ತಯಾರು, ಸುಣ್ಣ ಹೇಗೆ ಕೈ ಆಗ್ತದಂದು ಇಲ್ಲಿ ಪಗಡೆ ಆಟದ ದೃಶ್ಯವನ್ನು ಕೂಡ ನಾವಲ್ಲಿ ನೋಡ್ಬೋದು. ಬಳೆಗಾರರ ಚಿತ್ರವನ್ನು ಕೂಡ ನೋಡ್ಬೋದು. ಮತ್ತು ಹೀಗೆ ಅಜ್ಜಿ ಕಟ್ಟೆ ಮೇಲೆ ಕುತ್ಕೊಂಡು ಮಕ್ಕಳಿಗೆ ಜಡೆ ಎಣೆಯೋದು, ಹಾಲು ಕರೆಯೋದನ್ನು ಕೂಡ ನೋಡ್ಬೋದು. ಒಟ್ಟಾರೆಯಾಗಿ ಇದು ಒಂದು ರೀತಿಯ ಹಳ್ಳಿ ಸೊಗಡನ್ನು ಬಿಂಬಿಸುವಂಥ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ವಿವಿಧ ಚಿತ್ರಗಳ ಒಂದು ಮೇಳವನ್ನೇ ನಾವಲ್ಲಿ ನೋಡ್ಬೋದಾಗಿತ್ತು. ನೋಡಿ, ಪಾಠ ಪ್ರವಚನ ಹೇಗೆ ನಡೀತಾ ಇತ್ತು. ಹಳೆಯ ಕಾಲದ ತಾಮ್ರ, ಹಿತ್ತಾಳೆ, ಕಂಚು, ನೈಜವಾಗಿರುವಂಥ ಒಂದಿಷ್ಟು ಕೊಡಪಾನ, ಹಂಡೆ, ಕೊಳಗ ಎಲ್ಲವನ್ನು ಕೂಡ ಅಲ್ಲಿ ಇಟ್ಟಿದ್ರು. ಅಂದರೆ ಹಳೆಯ ಸೊಗಡನ್ನು ಮತ್ತಷ್ಟು ಹೆಚ್ಚಿಸಲಿಕ್ಕೆ, ಅದನ್ನೆಲ್ಲ ನೈಜತೆ ತರಲಿಕ್ಕೆ ಇದನ್ನೆಲ್ಲವನ್ನು ಕೂಡ ಮಾಡಿದರು. ಅಲ್ಲಿ ಇಸ್ತ್ರಿ ಮಾಡುವಂಥವ್ರು, ಕುರಿ ಕಾಯುವಂಥವ್ರು, ಮತ್ತು ಏನು ಕಂಬಳಿ ನೇಯುವಂಥರು, ಹೀಗೆ ನಾನಾ ಪ್ರಕಾರದ ಸಾಕಷ್ಟು ವಸ್ತು ಸಂಗ್ರಹಾಲಯ ಅಲ್ಲಿತ್ತು ಅಂತಲೇ ಹೇಳ್ಬೋದು. ನೋಡಿ, ರೈತರು ಹೇಗೆಲ್ಲ ಇದು ಮಾಡ್ತಿದ್ರು ಅಂತೇಳಿ. ಮತ್ತು ನಮ್ಮ ರಾಜ್ಯದಲ್ಲಿ ಹರಿಯುವಂಥ ಒಂದಿಷ್ಟು ನದಿಗಳ ಚಿತ್ರಣವನ್ನು ಕೂಡ ಅಲ್ಲಿ ಸಣ್ಣ ಸಣ್ಣ ರೀತಿಯಲ್ಲಿ ಸರಸ್ವತಿ, ಗಂಗಾ, ತುಂಗಭದ್ರಾ, ತದನಂತರ ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿ ಕಂಡಂಥ ಸಾಕಷ್ಟು ರಾಜ ಒಡೆಯರು, ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರ ಎಲ್ಲರ ಹೆಸರುಗಳನ್ನು ಅಲ್ಲಿ ಕೆಳಗಡೆ ಹಾಕಿ ಅವರ ಚಿತ್ರಗಳನ್ನು ಸಹ ಕೊಟ್ಟಿದ್ದಾರೆ. ನೈಜವಾಗಿ ನಮಗೆ ಗೊತ್ತಾಗ್ತಾಯಿತ್ತು. ಮತ್ತು ಜ್ಯೋತಿರ್ಲಿಂಗಗಳನ್ನು ಅಲ್ಲಿ ಕೊಟ್ಟಿದ್ದಾರೆ ಸಾಕಷ್ಟು. ನಾವೇನು ಜ್ಯೋತಿರ್ಲಿಂಗಗಳನ್ನು ಹೆಸರೇನು ಕೇಳಿದ್ವಿ, ಆ ಜ್ಯೋತಿರ್ಲಿಂಗಗಳನ್ನು ಒಂದೇ ಕಡೆ ಎಲ್ಲ ಜ್ಯೋತಿರ್ಲಿಂಗಗಳನ್ನು ನೋಡುವಂಥ ಒಂದು ಭಾಗ್ಯ ಈ ಒಂದು ವಸ್ತು ಸಂಗ್ರಹದಲ್ಲಿ ಸಿಗುತ್ತೆ. ನೀವು ಕೂಡ ಒಂದು ಬಾರಿ ಇಲ್ಲಿಗೆ ಭೇಟಿ ಮಾಡಿ ತಾಯಿ ದರ್ಶನ ಪಡ್ಕೊಂಡು ಹಾಗೆ ಆ ವಸ್ತು ಸಂಗ್ರಹ ನೋಡಿ ಬಂದರೆ ವರ್ತು ಅನಿಸುತ್ತೆ. ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದುವರೆದು ಪುರಾಣದ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ ಸಾಕಷ್ಟು ಋಷಿ ಮುನಿಗಳ ಒಂದು ಚಿತ್ರಗಳನ್ನು ಸಹ ಅಲ್ಲಿ ಕೆತ್ತನೆ ಮಾಡಿದ್ದಾರೆ, ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಗಸ್ತ್ಯ ಮುನಿಗಳು, ವ್ಯಾಸ, ವಾಲ್ಮೀಕಿ, ಹೀಗೆ ನಾನಾ ಸಪ್ತ ಋಷಿಗಳಂತ ಏನು ಕರಿತೀವಿ ಆ ಸಪ್ತ ಋಷಿಗಳನ್ನು ಸಹ ಮಾಡಿದರೆ ಕೊನೆಗೆ ನಮ್ಮ ಭುವನೇಶ್ವರಿ ತಾಯಿ ಎನ್ನುವ ಪ್ರತಿಷ್ಠಾಪನೆ ಬಹಳ ಅದ್ಭುತವಾಗಿತ್ತು. ಆ ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ, ದುರ್ಗಾ ಮಾತೆಯ ಪ್ರತಿಮೆ, ಆ ಹುಲಿಯ ಮೇಲೆ ಕೂತಿರುವಂಥ ಪ್ರತಿಮೆಯನ್ನು ನಾವಲ್ಲಿ ನೋಡ್ಬೋದು. ಮತ್ತು ಒಂದಿಷ್ಟು ಮಹಾನ್ ವ್ಯಕ್ತಿಗಳ ಚಿತ್ರಗಳನ್ನು ಸಹ ಅಲ್ಲಿ ನಾವು ನೋಡ್ಬೋದು. ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು, ಬೇಡರ ಕಣ್ಣಪ್ಪ, ಹನುಮಾನ್ಜಿ, ಹೀಗೆ ಅದನ್ನೆಲ್ಲವನ್ನು ಮುಗಿಸ್ಕೊಂಡು ಕೊನೆಗೆ ಬಂದಾಗ ಯಾವುದೋ ಒಂದು ಅದ್ಭುತವಾದ ಲೋಕಕ್ಕೆ ನಾವಲ್ಲಿ ಹೋಗಿದ್ವಿ ಅಂಥೇಳಿ ನಮಗೆ ಅನಿಸುತ್ತೆ. ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಧನ್ಯವಾದಗಳು.